ಲಕ್ಷ್ಮಣ, ಹೇ ದೇವ, ಗ್ರಾಮ ದೇವತೆ, ಯಾಕಮ್ಮ ಸಂತೋಷದಿಂದ ನಕ್ಕು ನಲಿಬೇಕಾದ ಈ ನಮ್ಮ ಸಂಸಾರನು ಕಷ್ಟದಲ್ಲಿ ನೂಗ್ತಾ ಇದ್ದಲ್ಲ, ಯಾಕಮ್ಮ ಈ ನಮ್ಮ ಸಂಸಾರ ಕೆನ್ನಿರೋದು ನಿಮ್ಗೆ ಸರಿ ಕಾಣಿಸ್ತಾ ಇಲ್ವಾ? ಆ ಗೌಡ ಮೋಸದಿಂದ ನನ್ನ ಪತಿಯನ್ನು ಹೊತ್ತುಕೊಂಡು ಹೋಗಿದ್ದಾನೆ. ಆಸ್ತಿಗಾಸ್ಕೋರ ನನ್ನ ಗಂಡನ ರಕ್ತನ ಹೇರ್ತಾ ಇದ್ದಾನೆ. ಅಯ್ಯೋ ದೇವ್ರೆ, ಈಗ ನಾನೇನು ಮಾಡಿ ನನ್ನ ದೇವರನ್ನು ಎಲ್ಲೆಂತ ಹುಡುಕ್ಲಿ ನಾನು?
ಕಾವೇರಿ, ಎಲ್ಲಿಗೆ ಹೇಗೆ ಹೋಗತಿ? ನಾನು ನಿಂಗೆ ತೋರಿಸುವೆ ಸುಗಮದ ದಾರಿ.
ಯಾರು? ಓಹೋ, ಮ್ಯಾನೇಜರ್ ಸಾಹೇಬ್ರೆ, ಬನ್ನಿ ಸಾಹೇಬ್ರೆ. ಯಾಕಂದ್ರೆ ಆ ನಿಮ್ಮ ಗೌಡ್ರು ಮೋಸದಿಂದ ನನ್ನ ಪತಿಯನ್ನು ಎಳೆದುಕೊಂಡು ಹೋಗಿದ್ದಾರೆ. ಹೇಗಾದ್ರೂ ಮಾಡಿ ತಾವು ನನ್ನ ಗಂಡನನ್ನು ಬಿಡಿಸಿಕೊಡ್ಬೇಕಂತೂ ನಿಮ್ಮ ಕಾಲಿಗೆ ಬಿದ್ದು
ನಿನ್ನ ಪತಿಯ ಪ್ರಾಣ ಕಾಪಾಡಬೇಕಾದ್ರೆ ನೀನು
ಹೇಳಿ ಹೇಳಿ, ನಾನೇನ್ ಮಾಡ್ಬೇಕು, ಅದೇನ್ ಮಾಡ್ಬೇಕಂತ ಬೇಗ ಹೇಳಿ ನೀವು.
ಕಾವೇರಿ, ಯಾರು ಇಲ್ಲದ ಈ ಕಾಡಡುವೆಲ್ಲಿ ಕ್ಷಣ ಮಾತ್ರ ಕಾಲೆತ್ತಿ ನನ್ನ ಕಾಮದವನ್ನು ತೀರಿಸುವ.
ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಕಂಡ ಕಂಡರ ಕಾಲಕ್ಕೆ ಜನ್ಮ ನೀಡಿರ್ಬೇಕು ನಿನಗೆ.
ಕಾವೇರಿ,
ಸಾಕು, ಬಾಯನ್ನು ಮುಚ್ಚು. ನಿಮ್ಮಂತ ಕಾಮುಕರಿಗೆ ಸೆರಗೊತ್ತ ಸೂಳಿ ನಾನಲ್ಲ ಕಣೋ. ನೋಡು, ಕಣ್ಣಾರೆ ನೋಡು, ಒಂದೇ ಒಂದು ಸಲ ನೋಡು. ಆಖರಿ ಸಾಕ್ಷಿಯಾಗಿ ರಾಮನ ಕಡೆಯಿಂದ ಕೊಳಗೆ ತಾಳಿ ಕಟ್ಟಿಸಿಕೊಂಡಿರುವ ಗರತಿ ಮಾನವಂತರ ಮನತಂಡದ ಹೆಣ್ಣು ನಾನು.
ಗಂಡನೇ ಗಲತೆಯ ಅದೆಂದಿಗೂ ಸಾಧ್ಯವಿಲ್ಲ. ಅದೇ ಗರತಿ ಕತಿ ಹೇಳುವೆ ಕೇಳು. ದುಡಿದು ಬಂದ ಗಂಡನನ್ನು ಉಂಡು ಮಲಗಿಸಿ ಮಧ್ಯರಾತ್ರಿ ಮನೆ ಬಿಟ್ಟು ಎದ್ದು ಬಂದ. ಮನಸ್ಸಿಗೆ ಬಂದಂತೆ ಮಿಂಡನಿಗೆ ಮೈ ಒಪ್ಪಿಸಿ ಈ ಮಾಂಗಲ್ಯವನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಬೇತಾಳನ್ನು ಬೆನ್ನತ್ತಿ ಕಾಡುತ್ತಿರುವ ಆ ಗೌಡನ ಮೋಸದ ಜಾಲೆಯಿಂದ ಜಾರ್ಕೊಳ್ಳೋ ಜಾನು ನೀನಲ್ಲದರೆ ಸ್ವಲ್ಪ ಹೊತ್ತು ಇರಿಸಕನ ರಾಣಿ ಆಗುಬಾ.
ಏ ಕಾಮುಕ, ಸರಿಯ ದೂರ. ಶ್ರೀಮಂತರ ಹಾಸಿಗೆ ಅಥವಾ ನಾಯಿ ಅಂತ ಚೆನ್ನಾಗಿರ್ವೆ. ಒಂದೇ ವೇಳೆ ನೀನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನಿಮ್ಮಂತ ಗಂಡಸರಿಗೆ ತಕ್ಕ ಪಾಠ ಕಲಿಸುವ ಹಠ ಮಾರಿ ಹೆಣ್ಣು ಇದ್ದೇನೆ ನಾನು.
ಲೇ ಆಟ ಮಾರಿ ಹೆಣ್ಣೆ, ಈ ನಿನ್ನ ಆಟವನ್ನು ಮುಂದುವರಿಸಿದರೆ ನಿನ್ನ ಪತಿಯ ಜೊತೆ ಮೈದನ್ನು ಹೊತ್ತು ತಂದು ಮತ್ತೆ ಒಮ್ಮೆ ಕೊಚ್ಚಿ ಹಾಕಿ ನಿನ್ನ ಚೀಲವನ್ನು ಕಾಚಿ ಬಿಡುತ್ತೇನೆ.
ಏ, ಅದು ಮಾತ್ರ ಸಾಧ್ಯವೇ ಇಲ್ಲ. ಯಾಕಂದ್ರೆ ನನ್ನ ಮೈದನ ಹೊತ್ತು ತನಸ ಹೇಳ್ತಿರ್ವಲ್ಲ, ಹೊತ್ತು ಅಷ್ಟೇ ಅಲ್ಲ ಕಣೋ, ಅವನ ಮುಟ್ಟಲು ಮಾತ್ರ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಈ ಸಮಾಜದಲ್ಲಿ ಆ ದೇವರು ಬೀರಲಿಂಗೇಶ್ವರ ಆಶೀರ್ವಾದವನ್ನು ಪಡೆದುಕೊಂಡು ಈ ಸಮಾಜದಲ್ಲಿ ಹಾಲು ಮತದ ಹುಲಿಯಾಗಿ ಹೆಪ್ಪುಲಿಯಾಗಿ ಬೆಳೀತಾ ಇದ್ದಾನೆ ಆ ನನ್ನ ಮೈದನ. ಒಂದ್ ವೇಳೆ ಮುಟ್ಟೆ ತೀರ್ಥಂತ ಬಂದಿದ್ದಾದರೆ ನಾನಿನ್ನ ಪ್ರಾಣವನ್ನು ತೆಗಿಬೇಕಾಗಿತ್ತು. ಎಚ್ಚರ!
ಯಾಕರ ಎಲ್ಲ ಹುಚ್ಚು ಹೆಣ್ಣೆ, ಲೇ ನನಗೆ ಹೆಸರು ಯಾವ ಹುಚ್ಚು ರಂಡೆ, ನಿನ್ನ ಬಂಡ ಮಾತಿಗೆ ಹೆದರಿ ಹೇಳಿ ಅಂತ ಓಡುವಾಗ ಗಂಡು ನಾನಲ್ಲ. ಕಮಾನ್ ಕವರಿ ಕಮಾನ್, ಹೊತ್ತು ಮೀರಿದಿಂದಲೇ ಹೊರತು ನೀರಿನಂತ ಪುಟ್ಟ ದೇವತೆ ನನ್ನ ಹೃದಯದಲ್ಲಿ ಕಾಮದ ಸೆಲೆ. ಹಸುವಿನಿಂದ ಬಳಲುತ್ತಿರುವ ನನಗ ಕಾಮತೃಷೆಯನ್ನು ತೀರಿಸುವ
ಏ, ದೂರ ಸರಿಯೋ, ಒಲ್ಲೆಂದ ಹೆಣ್ಣನ್ನು ಮುಟ್ಟೆ ತೀರ್ಥಂತ ಬಂದಿದ್ದಾದ್ರೆ ಆಡಿನ ಕಾರ್ಯ ಸಾಧಲು ಸಾಧ್ಯವಿಲ್ಲ ಎಂದು ತಿಳಿದುಕೋ.
ಕಾರ್ಯ ಕೈಗೂಡವರೆಗೂ ಕೈ ಬಿಡೋಣಲ್ಲ ಈ ಕಾಮೇಂದ್ರ.
ಕಾಮದ ವಾಸನೆಯಿಂದ ಕಂಗೆಟ್ಟು ಒಂದು ಹೆಣ್ಣು ನೋಡ್ತೀನಿ ಅಂದ್ರೆ ಅದು ಮಾತ್ರ ಸಾಧ್ಯವಿಲ್ಲ ಎಂದು ತಿಳಿದುಕೋ. ನಿನ್ನಂತವ್ರಿಗೆ ತಕ್ಕ ಪಾಠ ಕಲಿಸುವ ಗಂಡೆದಿ ಗಂಟೆ ಇದ್ದೇನೆ ಕಣೋ ನಾನು.
ಗಂಡದ ಗರತಿ ಅದೆಂದಿಗೂ ಸಾಧ್ಯವಿಲ್ಲ. ಅದೇ ಗರತಿ ಕತೆ ಹೇಳುವೆ ಕೇಳು. ದುಡಿದು ಬಂದು ಗಂಡನನ್ನು ಉಂಡು ಮಲಗಿಸಿ ಮಧ್ಯರಾತ್ರಿ ಮನೆ ಬಿಟ್ಟು ಎದ್ದು ಬಂದ ಮನಸ್ಸಿಗೆ ಬಂದಂತ ಮಿಂಡನಿಗೆ ಮೈ ಒಪ್ಪಿಸಿ ಗಂಡನ ಮುಂದೆ ಗರತಿ ಅಂತ ತಿರುಗುವ ನೀನ್ಯಾವ ಗರತಿ ಅಂತ ಗಂಡನ ಕತ್ತು ಕೊಯ್ಯಲು ಕಳಸಿ ಈ ಕಾಡಿನಂತೆ ಬಂದು ಮೈದನಿಗೆ ಮೈಯೊಪ್ಪಿಸಿ ನೀನ್ಯಾವ ಗಂಡದ ಗರತಿ.
ಪಾಪಿ ಮಗನಂತಿರುವ ನನ್ನ ಮೈದನಿಗೆ ಈ ರೀತಿ ಕೆಟ್ಟದಾಗಿ ಮಾತನಾಡಬೇಕಾದ್ರೆ ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಘಟ ಬಿದ್ದು ಹೋದರು ಹಠ ಬಿಡಲಾರದ ಈ ಘಟ ಸರ್ಪಕ್ಕೆ ನಾಚಿಕೆ. ಸೋಗಿನ ಸೂಳೆ ಅಂತ ನಟಿಸುವ ನಿನಗೇ ಬರಬೇಕು.
ಸೂಳೆ ನಾನಲ್ಲ ಕಣೋ, ನಿನ್ನ ಹೆತ್ತ ತಾಯಿ ಸೂಳಾಗಿರ್ಬೇಕು ಮೂರ್ಖ.
ಕಾವೇರಿ ಕರ್ನಾಟಕದ ಪವಿತ್ರ ನದಿಯಾಗಿರುವ ಕಾವೇರಿ ಹೆಸರಿನ ಜೀವನ ನಡೆಸುವ ಹೊಲಸು ಎಣ್ಣೆ. ಮುಗೀತು ನಿನ್ನ ಶೀಲದ ಕಥೆ.
ಏ ಪಾಪಿ, ಬಿಡು ಬಿಡು ನನ್ನ ಸೆರಗನು ಬಿಡು.
ಓಹೋ, ಲಕ್ಷ್ಮಣ ಬಂದಂತೆ ಕಾಣುತ್ತದೆ.
ಅತ್ತಿಗೆ, ಯಾಕಮ್ಮ ಈ ಕಾಡಡಿಗೆ ಬಂದು ನನ್ನನ್ನು ಕೂಗಿ ಕರೆದಿರುವೆಯಲ್ಲ, ಯಾಕೆ, ಏನಾಯ್ತು? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಹೇಳಮ್ಮ, ಯಾವುದಾದರೂ ಕಾಮದ ಪಿತ್ತಿ ನೆತ್ತಿಗೇರಿದ ಕಾಮಾಂಧ ನಿನ್ನನ್ನು ಕೆಣಕಿದನೆ? ಹಾಗೇನಾದರೂ ಆಗಿದ್ದರೆ ಆ ಚಾಂಡಾಲನ ಚರ್ಮ ಸುಲಿದು ಚಪ್ಪಲಿ ಮಾಡಿಸಿಕೊಂಡು ಬಂದು ನಿನ್ನ ಪಾದದಡೆಯಲ್ಲಿಡುತ್ತೇನೆ.
ಮೈದನ, ಅದೆಲ್ಲ ಇರ್ಲಿ, ಆದ್ರೆ ಗೌಡ ಮೋಸದಿಂದ ನಮ್ಮ ಮನೆಯನ್ನ ಬರೆಸ್ಕೊಂಡು ಮನೆ ಬಿಟ್ಟು ಹೊರಗಾಕಲು ಪ್ರಯತ್ನ ಪಟ್ನಪ್ಪ ಅವನು.
ಅತ್ತಿಗೆ, ಅದಕ್ಕೆ ಅಣ್ಣನವರು ಏನು ಮಾಡಿದರು?
ಇದು ಸುಳ್ಳು ಪತ್ರ ಎಂದು ಈ ನಕಲಿ ಪತ್ರಕ್ಕೆ ನಾನು ಸಹಿ ಮಾಡಿಲ್ಲ ಅಂತ ನಿಮ್ಮ ಅಣ್ಣನವರು ನನ್ನನ್ನು ಹೊರದು ಹಾಕಿದ್ರು. ಇದು ಮೋಸದಿಂದ ಹೊರದು ಹಾಕಿದ್ದಕ್ಕೆ ಆ ನಿಮ್ಮ ಅಣ್ಣನನ್ನು ಹೊತ್ತುಕೊಂಡು ಹೋದ್ರಪ್ಪ ಕತ್ತು ಕೈಯಲ್ಲಿ ಅವರು.
ಲೇ ಕೆಂಪೇಗೌಡ, ನನ್ನಣ್ಣನಿಗೆ ಸಾಲ ಕೊಟ್ಟವರಂತೆ ಮಾಡಿ ಮನೆ ಬರೆಸಿಕೊಂಡು ಹೊರಹಾಕಲು ಪ್ರಯತ್ನಿಸಿ ಈಗ ನನ್ನ ಅಣ್ಣನನ್ನು ಹೊತ್ತುಕೊಂಡು ಹೋದೆಯಾ ಕತ್ತೆಯ ಮಗನೇ? ಲೇ ಗೌಡ, ದುಡ್ಡಿನ ದಬ್ಬಾಳಿಕೆಯಿಂದ 10 ಹಳ್ಳಿಗಳ ನೀರಿನೆಂದು ಉಪ್ಪಿ ಮೆರೆಯುತ್ತಿರುವ ನಿನ್ನ ಕೊಬ್ಬಿದ ಕಂಡವನ್ನು ಕತ್ತರಿಸಲು ಈಗಲೇ ಬರುವೆ ಸಿಂಧೂರವಲಿಯಾಗಿ. ಕಂಡ ತಿಂದು ಹೆಂಡ ಕುಡಿದು ಕಂಡವರ ರೋಂಡ ಹಾರಿಸಿ ಹಂದಿಯಂತೆ ಮೈ ಬೆಳೆಸಿಕೊಂಡಿರುವ ನಿನ್ನ ಹೊಟ್ಟೆಯ ಮೇಲೆ ಕಾಲಿಟ್ಟು ನಿನ್ನ ಕರಳನ್ನು ಕತ್ತರಿಸಿ ನನ್ನ ಅತ್ತಿಯ ಕೊರಳಿಗೆ ಹಾಕದಿದ್ದರೆ ನನ್ನ ಹೆಸರು ಕಲಿಯುಗದ ಲಕ್ಷ್ಮಣನೇ ಅಲ್ಲ. ಬಂದೆಗೌಡ, ಈಗಲೇ ನಿನ್ನ ಪಾಲಿನ ಯಮನಾಗಿ.
ಲಕ್ಷ್ಮಣ,
ಯಾಕಮ್ಮ ಆ ಕೆಲಸ ನನ್ನಿಂದ ಸಾಧ್ಯವಿಲ್ಲವೆಂದು ತಿಳಿದಿರುವೇನಮ್ಮ? ಪಂಚಭೂತಗಳ ಮೇಲೆ ಆಣೆ ಇಟ್ಟು ಹೇಳುತ್ತೇನೆ, ಆ ಗೌಡ ನನ್ನಣ್ಣನನ್ನು ಎಂತಹ ಬಿಕ್ಕಟ್ಟಿನ ಬಲೆಯಲ್ಲಿ ಬಚ್ಚಿಟ್ಟಿದ್ದರು ಸರಿ, ಎದರು ಬಂದವರನ್ನು ಕೆಚ್ಚೆದೆಯಿಂದ ಕೊಚ್ಚಿ ಹಾಕಿ ನನ್ನಣ್ಣನನ್ನು ಬಿಡಿಸಿ ತರ್ತೇನೆ. ನಂತರ ಆ ಗೌಡ ತನ್ನ ಹೆತ್ತ ತಾಯಿ ಗರ್ಭದಲ್ಲಿ ಅಡಗಿದರು ಬಿಡದೆ ಅವನನ್ನು ಹೊರಗೆಳೆದು ತಂದು ಅವನ ರುಂಡವನ್ನು ಕತ್ತರಿಸಿ ಊರ ಮುಂದಿನ ಅಗಸಿ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಕಾವೇರಮ್ಮನ ಮೈದನ ಅಲ್ಲವೇ ತಿಳಿ. ಬರ್ತೀನಿ ಅತ್ತಿಯಮ್ಮ, ಆಶೀರ್ವದಿಸು.
ಗುರು.